ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಸುರಾಸುರರು ಸಮುದ್ರ ಮಥನ ಮಾಡಿದುದು ಎಂಬ 45ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಗಂಗಾವತರಣದ ಕಥೆಯನ್ನು, ಸ್ವರ್ಗಲೋಕದ ಗಂಗೆ ರಾಮನ ಪೂರ್ವಜನಾದ ಭಗೀರಥನ ಪ್ರಯತ್ನದಿಂದಾಗಿ ಭೂಲೋಕಕ್ಕೆ ಇಳಿದು ಸಗರ ಚಕ್ರವರ್ತಿಯ ಪುತ್ರರನ್ನು ಸ್ವರ್ಗಲೋಕಕ್ಕೆ ಸೇರಿಸಿದ ವೃತ್ತಾಂತವನ್ನು ಹೇಳಿ, ಅವರ ಎದುರು ಇದ್ದ ಗಂಗಾ ನದಿಯ ಪ್ರವಾಹವನ್ನು ದಾಟಿ ಅದರ ಉತ್ತರ ತೀರವನ್ನು ತಲುಪಿ ವಿಶ್ವಾಮಿತ್ರರು ರಾಮಲಕ್ಷ್ಮಣರೊಂದಿಗೆ ಮಿಥಿಲಾ ನಗರಿಯ ಕಡೆಗೆ ಪಯಣಿಸುತ್ತಿರುವರು. ಆಮೇಲೆ ರಘುನಾಥನು ಲಕ್ಷ್ಮಣ ಸಮೇತನಾಗಿ ವಿಶ್ವಾಮಿತ್ರ ಮುನೀಶ್ವರನ ವಾಕ್ಯವನ್ನು ಕೇಳಿ ಹರ್ಷದಿಂದ ಆಶ್ಚರ್ಯಪಡುತ್ತಾ, ವಿಶ್ವಾಮಿತ್ರ ಮುನಿಗಳೇ, ಗಂಗೆಯು ಸ್ವರ್ಗಲೋಕದಿಂದ ಬಂದ ವೃತ್ತಾಂತವನ್ನು, ಸಮುದ್ರವು ಪರಿಪೂರ್ಣವಾದ ವೃತ್ತಾಂತವನ್ನು ನಿಮ್ಮಿಂದ ಕೇಳಿದೆನು. ಈ ಕಥಾ ವೃತ್ತಾಂತವನ್ನು ಕೇಳಿ ಸಂತೋಷವಾಯಿತು ಎಂದು ಹೇಳಿದನು. ಅಷ್ಟರಲ್ಲಿಯೇ ಸಾಯಂಕಾಲವಾಗಲು ಲಕ್ಷ್ಮಣ ಸಮೇತನಾಗಿ ಗಂಗಾ ಮಹತ್ವವನ್ನು ಅನುಸಂಧಾನ ಮಾಡುತ್ತಾ ಆ ರಾತ್ರಿಯನ್ನು ಕಳೆದರು. ಪ್ರಾತಃ ಕಾಲದಲ್ಲೆದ್ದು ಸ್ನಾನ ಸಂಧ್ಯಾವಂದನೆಗಳನ್ನು ತೀರಿಸಿಕೊಂಡು ವಿಶ್ವಾಮಿತ್ರ ಮುನಿಯನ್ನು ಕುರಿತು, ಸ್ವಾಮಿ, ನೀವು ಹೇಳಿದ ಕಥೆಯನ್ನು ಧ್ಯಾನ ಮಾಡುತ್ತಿದ್ದ ನನಗೆ ರಾತ್ರಿಯು ಒಂದು ಕ್ಷಣವಾಗಿ ಕಳೆಯಿತು. ಇನ್ನು ನಾವು ಗಂಗೆಯನ್ನು ದಾಟಿ ಹೋಗೋಣ ಎಂದು ನುಡಿದು ಅಲ್ಲಿದ್ದ ಸಮಸ್ತ ಋಷಿಗಳನ್ನು ನೋಡಿ ಅವರಿಂದ ಸತ್ಕಾರಗಳನ್ನು ಪಡೆದು ಅವರಿಗೆ ಅಭಿವಾದನೆಗಳನ್ನು ಮಾಡಿದನು. ಅನಂತರ ಅವರೆಲ್ಲರೂ ಬಿಳುಪಾದ ಪರ್ವತದೋಪಾದಿಯಲ್ಲಿ ಅತ್ಯುನ್ನತವಾದ ಗಂಗಾ ತೀರದ ಮರಳ ರಾಶಿಯನ್ನು ಹತ್ತಿ ಆ ಸ್ಥಳದಲ್ಲಿ ಋಷಿಗಳು ನಾವೆಗಳನ್ನು ತರಿಸಲು ಆ ನಾವೆಗಳ ಮೇಲೆ ಗಂಗೆಯನ್ನು ದಾಟಿ ಬಡಗಣ ತೀರಕ್ಕೆ ಹೋಗಿ ಸೇರಿದರು. ಅಲ್ಲಿ ಅತಿ ಮನೋಹರವಾಗಿ, ಅಂದರೆ ಉತ್ತರ ತೀರಕ್ಕೆ ಹೋಗಿ ಸೇರಿದರು. ಅಲ್ಲಿ ಅತಿ ಮನೋಹರವಾಗಿ ಅಮರಾವತಿಗೆ ಸಮಾನವಾಗಿದ್ದ ವಿಶಾಲ ಎಂಬ ಪಟ್ಟಣವನ್ನು ಕಂಡು ಶ್ರೀರಾಮನು ಕೈ ಮುಗಿದುಕೊಂಡು ವಿಶ್ವಾಮಿತ್ರ ಮುನಿಯನ್ನು ಕುರಿತು, ಮಹಾತ್ಮರೇ, ಈ ಉತ್ತಮವಾದ ವಿಶಾಲಪುರಿಯ ಮಹಿಮೆಯನ್ನು, ಈ ನಗರದಲ್ಲಿರುವ ರಾಜನ ಚರಿತ್ರವನ್ನು ಕೇಳುವುದಕ್ಕೆ ನನಗೆ ಇಚ್ಛೆಯಾಗುತ್ತದೆ ಎಂದು ನುಡಿದನು. ಆ ವಾಕ್ಯವನ್ನು ಕೇಳಿದಂತಹ ವಿಶ್ವಾಮಿತ್ರ ಮುನೀಶ್ವರರು ಹೀಗೆ ಹೇಳಿದರು: ಶ್ರೀರಾಮ, ಕೃತಯುಗದಲ್ಲಿ ಮಹಾಬಲವಂತರು, ಅತಿ ಪರಾಕ್ರಮಿಗಳು, ಧಾರ್ಮಿಕರು ಆದ ಅದಿತಿಯ ಮಕ್ಕಳು ದಿತಿಯ ಮಕ್ಕಳು ಇದ್ದರು. ಅವರು ಎರಡೂ ಕಡೆಯವರು ಒಂದುಗೂಡಿ ಸಮುದ್ರ ಮಥನವನ್ನು ಮಾಡಿ ಅಮೃತವನ್ನು ಪಡೆದು ಅದರಿಂದ ಜರ ಮರಣ ರಹಿತರಾಗಬೇಕೆಂದು, ಅಂದರೆ ಮುಪ್ಪು ಸಾವಿಲ್ಲದಂತಹ ಜೀವನವನ್ನು ನಡೆಸಬೇಕೆಂದು ನಿಶ್ಚಯಿಸಿ ಮಂದರವೆಂಬ ಪರ್ವತವನ್ನು ಕಡೆಗೋಲಾಗಿಯೂ ವಾಸುಕಿಯನ್ನು ಹಗ್ಗವಾಗಿಯೂ ಮಾಡಿಕೊಂಡು ಕ್ಷೀರ ಸಮುದ್ರವನ್ನು ಮಥನ ಮಾಡುತ್ತಿರಲು 1000 ವರ್ಷಗಳಾದ ಮೇಲೆ ದಂಡ ಕಮಂಡಲು ಸಹಿತನಾಗಿ ಧನ್ವಂತರಿಯು ಅವತರಿಸಿದನು. ಆಮೇಲೆ ಅತ್ಯಂತ ರೂಪಲಾವಣ್ಯಗಳುಳ್ಳ 60 ಕೋಟಿ ಮಂದಿ ಅಪ್ಸರ ಸ್ತ್ರೀಯರು ಜನಿಸಿದರು. ಅವರು ಸಮುದ್ರೋದಕ ಸಾರದಿಂದ ಜನಿಸಿದ್ದರಿಂದ ಅಪ್ಸರಸ್ಸುಗಳೆಂದು ಪ್ರಸಿದ್ಧರಾದರು. ಬಳಿಕ ಆ ಸ್ತ್ರೀಯರಿಗೆ ಚಾಕರಿ ಮಾಡುವಂತಹ ಸ್ತ್ರೀಯರು, ಅಂದರೆ ಅವರ ಸಖಿ ಜನರು ಲೆಕ್ಕವಿಲ್ಲದಷ್ಟು ಜನಿಸಿದರು. ಆ ಅಪ್ಸರ ಸ್ತ್ರೀಯರನ್ನು ದೇವದಾನವರು ತಮ್ಮ ಪತ್ನಿಯರೆಂದು ವಿಶಿಷ್ಟ ರೀತಿಯಿಂದ ಅಂಗೀಕರಿಸಲಿಲ್ಲ. ಆದ್ದರಿಂದ ಅವರು ಎಲ್ಲರಿಗೂ ಲಭ್ಯವಾಗುವಂತಹ ಸಾಧಾರಣ ಸ್ತ್ರೀಯರಾದರು. ಆಮೇಲೆ ವರುಣನ ಮಗಳಾದ ವಾರುಣಿ ಎಂಬುವವಳು ಜನಿಸಿ ತನಗೊಬ್ಬ ಒಡೆಯನಾಗಬೇಕೆಂದು ಮನಸ್ಸಿನಲ್ಲಿ ಚಿಂತಿಸಿದಳು. ಅವಳೇ ಸುರೆಯು. ಅವಳನ್ನು ಅದಿತಿಯ ಮಕ್ಕಳಾದ ದೇವತೆಗಳು ಅಂಗೀಕರಿಸಿದರು. ದಿತಿಯ ಮಕ್ಕಳು ಆಕೆಯನ್ನು ಅಂಗೀಕರಿಸಲಿಲ್ಲ. ಆದ ಕಾರಣ ಸುರ ಸ್ವರೂಪಳಾದ ವಾರುಣಿಯನ್ನು ಅಂಗೀಕರಿಸಿದ ಅದಿತಿಯ ಮಕ್ಕಳು ಸುರರಾದರು. ಅಂಗೀಕರಿಸದೆ ನಿರಾಕರಿಸಿದ ದಿತಿಯ ಮಕ್ಕಳು ಅಸುರರಾದರು. ಈ ರೀತಿಯಲ್ಲಿ ಅದಿತಿಯ ಮಕ್ಕಳು ವಾರುಣಿಯನ್ನು ಪರಿಗ್ರಹಿಸಿ ಸಂತೋಷವನ್ನು ಪಡೆದರು. ಆಮೇಲೆ ಉಚ್ಚೈಶ್ರವಸ್ಸೆಂಬ ಅಶ್ವರತ್ನವು ಮಣಿರತ್ನವಾದ ಕೌಸ್ತುಭವು ಹುಟ್ಟಿದವು. ಅನಂತರದಲ್ಲಿ ಅಮೃತವು ಹುಟ್ಟಿತು. ಆ ಅಮೃತಕ್ಕೋಸ್ಕರ ಸುರರಿಗೂ ಅಸುರರಿಗೂ ಮಹಾಭಯಂಕರವಾದ ಯುದ್ಧ, ಮೂರು ಲೋಕಗಳಿಗೂ ಅತ್ಯದ್ಭುತವಾದ ಯುದ್ಧವಾಯಿತು. ಆ ಸಮಯದಲ್ಲಿ ಮಹಾಬಲವಂತನಾದ ನಾರಾಯಣನು ಮೋಹಿನಿ ರೂಪವನ್ನು ತಾಳಿ ಅಮೃತವನ್ನು ಕದ್ದುಕೊಂಡು ಹೋದನು. ಆ ಬಳಿಕ ನಿತ್ಯ ಸ್ವರೂಪನಾಗಿ ಪರಮಪುರುಷನಾದ ನಾರಾಯಣನೊಡನೆ ಕೂಡಿ ಅದಿತಿಯ ಮಕ್ಕಳಾದ ದೇವತೆಗಳು ದಿತಿಯ ಮಕ್ಕಳಾದ ಅಸುರರನ್ನು ಯುದ್ಧದಲ್ಲಿ ಸಂಹರಿಸಲು ದೇವೇಂದ್ರನು ಸಿದ್ಧ ಚಾರಣರು ಮೊದಲಾದ ದೇವತೆಗಳನ್ನು ಕೂಡಿಕೊಂಡು ಅಮರಾವತಿ ಪಟ್ಟಣದಲ್ಲಿ ಸ್ವರ್ಗಲೋಕವನ್ನು ಪಾಲಿಸಿಕೊಂಡು ಸುಖದಿಂದ ಇದ್ದನು. ದಿತಿಯ ಮಕ್ಕಳಾದ ದೈತ್ಯರು, ದಾನವರು ಹಾಗೂ ಅದಿತಿಯ ಮಕ್ಕಳಾದ ಸುರರು ಅಥವಾ ದೇವತೆಗಳು ಪರಸ್ಪರ ಜೊತೆ ಸೇರಿಯೇ ಅಮೃತ ಮಥನವನ್ನು ಮಾಡಿ ಅಮೃತವನ್ನು ಸಂಪಾದಿಸಿದ್ದರು. ದಿತಿಯ ಮಕ್ಕಳಾದ ಅಸುರರು ಅಂತಿಮ ಪ್ರಯತ್ನದವರೆಗೆ ಅಮೃತವು ಲಭಿಸುವ ತನಕವೂ ಬಂದ ಯಾವ ವಸ್ತುವನ್ನು ಪರಿಗ್ರಹಿಸದೆ ನಿರಂತರವಾಗಿ ಅಮೃತಕ್ಕಾಗಿಯೇ ಪ್ರಯತ್ನಿಸುತ್ತಿದ್ದರು. ಅಂತಿಮ ಕ್ಷಣದಲ್ಲಿ ಅಮೃತವು ಲಭ್ಯವಾದಾಗ ತಮ್ಮ ಜಿತೇಂದ್ರಿಯತ್ವವನ್ನು ಹೊಂದಿರದೆ ಇಂದ್ರಿಯಗಳಿಗೆ ದಾಸರಾಗಿ ವಿಷಯ ಸುಖಕ್ಕೆ ವಶರಾಗಿ ಪರಮಾತ್ಮನಾದ ನಾರಾಯಣನ ಜಗನ್ಮೋಹಿನಿ ಮಾಯೆಗೆ ಮರುಳಾಗಿ ಅಮೃತವನ್ನು ಕಳೆದುಕೊಳ್ಳುತ್ತಾರೆ. ಆದರೆ ದಿತಿಯ ಮಕ್ಕಳಾದ ಸುರರು ತಾವು ನಿರಂತರವಾಗಿ ಪ್ರಯತ್ನಿಸುತ್ತಾ ಮಧ್ಯದಲ್ಲಿ ಬಂದಂತಹ ಅನೇಕ ವಸ್ತುಗಳನ್ನು ಪರಿಗ್ರಹಿಸುತ್ತಿದ್ದರೂ ಕೂಡ ಅಂತಿಮವಾಗಿ ಅಮೃತವು ಬಂದಾಗ ಜಿತೇಂದ್ರಿಯರಾಗಿದ್ದುಕೊಂಡು ಪರಮಾತ್ಮನಾದ ನಾರಾಯಣನಿಗೆ ಶರಣಾದ ಕಾರಣದಿಂದಾಗಿ ಅವರು ಅಂತಿಮವಾಗಿ ಅಮೃತವನ್ನು ಪಡೆದು ದೇವತೆಗಳಾಗಿ ಮೆರೆಯುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.